ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ techy Shreeram Kannada YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ನೀವು ವಾಟ್ಸ್ಆಪ್ ನ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ವಾಟ್ಸ್ಆಪ್ ಅಲ್ಲಿ ಅಂತೂ ಹೊಸ ಹೊಸ ಅಪ್ಡೇಟ್ಸ್ ಗಳನ್ನ ಬಿಡ್ತಾನೆ ಇರ್ತಾರೆ. ಈಗಲೂ ಕೂಡ ಅಷ್ಟೇ ಆರು ಹೊಸ ಅಪ್ಡೇಟ್ಸ್ ಅನ್ನ ಬಿಟ್ಟಿದ್ದಾರೆ. ಪ್ರತಿಯೊಂದು ಕೂಡ ಸಖತ್ತಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬರು ಕೂಡ ತುಂಬಾ ಯೂಸ್ ಆಗಿರುತ್ತೆ. ಒಂದೊಂದು ಫ್ಯೂಚರ್ ಕೂಡ ಅಷ್ಟೇ ಸಖತ್ತಾಗಿದೆ. ಹಾಗಾದ್ರೆ ಏನಿದೆ ಹೊಸ ಅಪ್ಡೇಟ್ ಅಲ್ಲಿ, ಯಾವ್ಯಾವ ಹೊಸ ಫೀಚರ್ ಯಾವ್ದಕ್ಕೆ ಯೂಸ್ ಆಗುತ್ತೆ, ಪ್ರತಿಯೊಂದು ಕೂಡ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವೇನೋ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆಲ್ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ನೀವು ವಾಟ್ಸ್ಆಪ್ ಅಲ್ಲಿ ಈ ಒಂದು ಫೀಚರ್ ನ ಯೂಸ್ ಮಾಡಬೇಕು ಅಂದ್ರೆ ನೀವು ಬೀಟಾ ಟೆಸ್ಟಿಂಗ್ ಗೆ ಜಾಯಿನ್ ಕೂಡ ಆಗಿರ್ಬೇಕಾಗುತ್ತೆ. ಆದ್ರೆ ಈಗ ಈ ಒಂದು ಬೀಟಾ ಪ್ರೋಗ್ರಾಮ್ ಫುಲ್ ಕೂಡ ಆಗಿದೆ. ಮುಂಚೆ ಇದಕ್ಕೆ ಜಾಯ್ನ್ ಆಗಿದ್ರೆ ಅಂದ್ರೆ ಬೇಗ ಬೇಗ ಫೀಚರ್ಸ್ ಗಳನ್ನ ಹೊಸ ಹೊಸ ಫೀಚರ್ಸ್ ಗಳನ್ನ ಪಡ್ಕೊಬಹುದು. ಸೊ ನೀವು ಬೀಟಾ ಟೆಸ್ಟಿಂಗ್ ಗೆ ಜಾಯಿನ್ ಆಗಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಸ್ವಲ್ಪ ದಿವಸ ಆದ್ಮೇಲೆ ಅಂದ್ರೆ ಸ್ವಲ್ಪ ಅಂದ್ರೆ ಬೀಟಾ ಟೆಸ್ಟಿಂಗ್ ಗೆ ಒಂದ್ ದಿವಸ ಮುಂಚೆ ಸಿಕ್ಕಿದ್ರೆ ನಿಮ್ಗೆ ಎರಡು ದಿನ ಲೇಟ್ ಕೂಡ ಈ ಒಂದು ಫೀಚರ್ ಸಿಗುತ್ತೆ. ನೀವು ಈ ಒಂದು ಫೀಚರ್ ಗಳನ್ನ ಯೂಸ್ ಮಾಡ್ಬೇಕು ಅಂದ್ರೆ ಡೈರೆಕ್ಟ್ ಆಗಿ ಫಸ್ಟ್ ಪ್ಲೇ ಸ್ಟೋರ್ ಗೆ ಬನ್ನಿ. ಅದಾದ್ಮೇಲೆ ಇಲ್ಲಿ ಸರ್ಚ್ ಮಾಡಿ ವಾಟ್ಸ್ಆಪ್ ಅಂತ. ಅದಾದ್ಮೇಲೆ ವಾಟ್ಸ್ಆಪ್ ಓಪನ್ ಕೂಡ ಆಗುತ್ತೆ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ನೀವು ಈಗಾಗಲೇ ಬೀಟಾ ಟೆಸ್ಟಿಂಗ್ ಗೆ ಜಾಯ್ನ್ ಆಗಿದ್ರೆ ಅಂದ್ರೆ ಕೆಳಗಡೆ ನೋಡಬಹುದು ಇವರೇ ಬೀಟಾ ಟೆಸ್ಟರ್ ಅಂತ ಕೂಡ ಕಾಣುತ್ತೆ. ಇಲ್ಲಿ ಲೀವ್ ಮತ್ತೆ ಲರ್ನ್ ಮೋರ್ ಅಂತ ಎರಡು ಆಪ್ಷನ್ ಕೂಡ ಕಾಣ್ತಾ ಇರುತ್ತೆ. ನೀವು ಹೊಸ ಹೊಸ ಅಪ್ಡೇಟ್ಸ್ ಗಳನ್ನ ತುಂಬಾ ಫಾಸ್ಟ್ ಆಗಿ ಪಡ್ಕೋಬಹುದು. ಇನ್ ಕೇಸ್ ನೀವು ಬೀಟಾ ಟೆಸ್ಟಿಂಗ್ ಗೆ ಜಾಯ್ನ್ ಆಗಿಲ್ಲ ಅಂದ್ರೆ ಕೆಳಗಡೆ ಬೀಟಾ ಪ್ರೋಗ್ರಾಮ್ is full ಅಂತ ಕೂಡ ಬರುತ್ತೆ. ನೀವು ಬೀಟಾ ಟೆಸ್ಟಿಂಗ್ ಗೆ ಜಾಯ್ನ್ ಆಗಿಲ್ಲ ಅಂತ ಅರ್ಥ. ಮತ್ತೆ ಈ ಒಂದು ಫ್ಯೂಚರ್ ನೀವು ಯೂಸ್ ಮಾಡೋಕೆ ಆಗೋದಿಲ್ಲ. ಬಟ್ ಒಂದು ಟೂ ಡೇಸ್ ತ್ರೀ ಡೇಸ್ ಆದ್ಮೇಲೆ, ಎಕ್ಸಾಂಪಲ್ ಹೇಳಿದ್ದು ಟೂ ಡೇಸ್ ತ್ರೀ ಡೇಸ್ ಆದ್ಮೇಲೆ ಈ ಒಂದು ಫೀಚರ್ ನಿಮ್ಗೂ ಕೂಡ ಬರುತ್ತೆ. ಅವಾಗ ನೀವು ತುಂಬಾ ಯೂಸ್ ಮಾಡ್ಬೋದು. ಅದಾದ್ಮೇಲೆ ಫಸ್ಟ್ ಇಲ್ಲಿ ಏನಾದ್ರು ಅಪ್ಡೇಟ್ ಅಂತ ಶೋ ಆಗ್ತಿತ್ತು ಅಂದ್ರೆ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ವಾಟ್ಸ್ಆಪ್ ನ ಫಸ್ಟ್ ಅಪ್ಡೇಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಿಂಪಲ್ ಆಗಿ ಓಪನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವಾಟ್ಸ್ಆಪ್ ಓಪನ್ ಮಾಡ್ದಂಗೆ ಡೈರೆಕ್ಟ್ ಆಗಿ ಈ ರೀತಿ ಇಂಟರ್ಫೇಸ್ ಕೂಡ ಬರುವಂತದ್ದು. ನೀವು ಅಪ್ಡೇಟ್ ಮಾಡಿ ಓಪನ್ ಮಾಡ್ದಂಗೆ ಫಸ್ಟ್ ಒಂದು ಚೇಂಜಸ್ ನ ಅಬ್ಸರ್ವ್ ಕೂಡ ಮಾಡಬಹುದು. ಮೇಲ್ಗಡೆ ನೋಡಬಹುದು ಪ್ರೊಫೈಲ್ ಐಕನ್ ನ ಸೈಡ್ ಗೆ ಇನ್ಕ್ಲೂಡ್ ಕೂಡ ಮಾಡ್ಬಿಟ್ಟಿದ್ದಾರೆ. ಸಿಂಪಲ್ ಆಗಿ ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಸಾಕು, ಡೈರೆಕ್ಟ್ ಆಗಿ ನಿಮ್ಮ ಪ್ರೊಫೈಲ್ ಅಲ್ಲಿ ಓಪನ್ ಕೂಡ ಆಗುತ್ತೆ. ಮುಂಚೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂದು ಎರಡ್ ಮೂರ್ ಸಲ ಟ್ಯಾಪ್ ಕೂಡ ಮಾಡಬೇಕಾಗಿತ್ತು. ಆದ್ರೆ ಈಗ ವಾಟ್ಸ್ಆಪ್ ಓಪನ್ ಮಾಡಿದ್ರೆ ಸಾಕು, ಇನ್ಸ್ಟಂಟ್ ಗೆ ನಿಮಗೆ ಪ್ರೊಫೈಲ್ ಕೂಡ ನೋಡಕ್ಕೆ ಸಿಗುವಂತದ್ದು. ಇಲ್ಲೇ ಒಂದೀಗ ಹೊಸ ಅಪ್ಡೇಟ್ ಅನ್ನ ಕೂಡ ಬಿಟ್ಟಿದ್ದಾರೆ. ನೋಡ್ಬೋದು ಮೇಲ್ಗಡೆ ಸ್ಟೇಟಸ್ ಅಂತ ಒಂದು ಅಂದ್ರೆ ಟೆಕ್ಸ್ಟ್ ಸ್ಟೇಟಸ್ ಅನ್ನ ತುಂಬಾ ಈಸಿಗೆ ಆಡ್ ಕೂಡ ಮಾಡಬಹುದು. ನೋಡ್ಬೋದು ಮೇಲ್ಗಡೆ ಓನ್ಲಿ ವಾಟ್ಸ್ಆಪ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಿಂಪಲ್ ಆಗಿ ನೋಡ್ಬೋದು quickly let people know what you are up to ಅಂತ ಕಾಣುತ್ತಲ್ಲ. ಅಂದ್ರೆ ನೀವು ಟೆಕ್ಸ್ಟ್ ಸ್ಟೇಟಸ್ ಅನ್ನ ಹಾಕಿದ್ರೆ ಕೂಡ ನಿಮ್ಮ ಕಾಂಟ್ಯಾಕ್ಟ್ಸ್ ತುಂಬಾ ಇದೆ, ತುಂಬಾ ಈಸಿಯಾಗಿ ಅದನ್ನ ಚೆಕ್ ಮಾಡ್ಬೋದು. ನೋಡ್ಬೋದು ಈಗ ಎಕ್ಸಾಂಪಲ್ ಗೆ ಹೊರಗಡೆ ಏನೋ ಒಂದು ಪಾರ್ಟಿಗೆ ಹೋಗಿರ್ತೀರ ಅಂದ್ರೆ ಟ್ರಾವೆಲ್ ಮಾಡ್ತಾ ಇರ್ತೀರ, ಏನಾದ್ರು ಮಾಡ್ತಿರ್ತೀರ ಅನ್ಕೊಳ್ಳಿ. ಅವಾಗ ನೀವು ಡ್ಯೂರೇಷನ್ ಸೆಲೆಕ್ಟ್ ಮಾಡಿ ತುಂಬಾ ಸ್ಟೇಟಸ್ ಕೂಡ ಹಾಕ್ಬೋದು. ಡ್ಯೂರೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಒನ್ ಅವರ್ ಆಗಿರ್ಬೋದು, ಏಟ್ ಅವರ್ ಆಗಿರ್ಬೋದು, one day, two days, one week ಅಂದ್ರೆ ಕಸ್ಟಮ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅಂದ್ರೆ ಅದು ಕೂಡ ತುಂಬಾ ಈಸಿ ಸೆಲೆಕ್ಟ್ ಕೂಡ ಮಾಡ್ಕೊಬೋದು. ಸಿಂಪಲ್ ಗೆ ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಿಮ್ಮ ಸ್ಟೇಟಸ್ ಇಲ್ಲಿ ಅಪ್ಡೇಟ್ ಕೂಡ ಆಗುವಂತದ್ದು. ಅಂದ್ರೆ ನಿಮ್ಮ ಪ್ರೊಫೈಲ್ಗೆ ಯಾರಾದ್ರು ವಿಸಿಟ್ ಮಾಡಿದ್ರ ಅಂದ್ರೆ ತುಂಬಾ ಈಸಿಗೆ ಅದನ್ನ ಚೆಕ್ ಮಾಡಬಹುದು. ಇದು ಮೊದಲನೇ ಅಪ್ಡೇಟ್ ಕೂಡ ಆಗಿದೆ. ಅದಾದ್ಮೇಲೆ ಇನ್ನೊಂದು ಚೇಂಜಸ್ ಅನ್ನ ಕೂಡ ಮಾಡಿದ್ರೆ ನೋಡ್ಬೋದು, ತುಂಬಾ ಜನ ವಾಟ್ಸ್ಆಪ್ ನ ಮೂಲಕ ಪೇಮೆಂಟ್ಸ್ ಅನ್ನ ಯೂಸ್ ಮಾಡ್ಲಿ ಅಂದ್ಬಿಟ್ಟು ಪೇಮೆಂಟ್ ಅನ್ನ ತುಂಬಾ ಪ್ರಮೋಷನ್ ಕೂಡ ಮಾಡ್ತಾರೆ. ಹಾಗಾಗಿ ನೋಡ್ಬೋದು ಈ ಒಂದು ಪೇಮೆಂಟ್ ಅನ್ನೋ ಒಂದು ಆಪ್ಷನ್ ತುಂಬಾ ಮೇಲ್ಗಡೆ ಕೂಡ ಹಾಕಿದ್ರೆ ಸಿಂಪಲ್ ಆಗಿ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ ನೀವು ಇಲ್ಲಿ ಯಾವ ತರ ಯೂಸ್ ಮಾಡೋದು ಮತ್ತೆ ಯಾವ ತರ ಲಿಂಕ್ ಮಾಡೋದು ಪ್ರತಿಯೊಂದು ಕೂಡ ಈಗ ವಿಡಿಯೋನ ಕೂಡ ಅಪ್ಲೋಡ್ ಕೂಡ ಮಾಡಿದ್ರೆ ಅದನ್ನ ನೋಡ್ಕೊಂಡು ವಾಟ್ಸ್ಆಪ್ಗೆ ನೀವು ಯು ಪಿ ಐ ಲಿಂಕ್ ಮಾಡಿ ಪೇಮೆಂಟ್ ಅನ್ನ ಮಾಡ್ಬೋದು. ಫ್ರೆಂಡ್ಸ್, ಇನ್ನ ಎರಡನೇ ಫ್ಯೂಚರ್ ಇದಂತೂ ನನಗೆ ಸಕ್ಕತ್ತಂದ್ರೆ ಸಖತ್ ಇಷ್ಟ ಕೂಡ ಆಯ್ತು. ಸಿಂಪಲ್ ಆಗಿ ಯಾವ್ದೊಂದು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಇಲ್ಲಿ ಮೀಡಿಯಾ ಐಕನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಡಾಕ್ಯುಮೆಂಟ್ ಅಂತ ಒಂದು ಆಪ್ಷನ್ ಕೂಡ ಕಾಣುತ್ತಲ್ಲ, ಸಿಂಪಲ್ ಆಗಿ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸ್ಕ್ಯಾನ್ ಡಾಕ್ಯುಮೆಂಟ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ನೀವು ಯಾವುದೇ ಡಾಕ್ಯುಮೆಂಟ್ ನ ತುಂಬಾ ಈಸಿಯಾಗಿ ಸ್ಕ್ಯಾನ್ ಕೂಡ ಮಾಡ್ಬೋದು. ಆದ್ರೆ ನಾವು ಮುಂಚೆ ಏನ್ ಮಾಡ್ತಿದ್ವಿ, ಈ ಒಂದು ಆಪ್ಷನ್ ಯೂಸ್ ಮಾಡ್ಬೇಕಂದ್ರೆ ಕ್ಯಾಮ್ ಸ್ಕ್ಯಾನರ್ ಆಗಿದ್ದು ಬೇರೆ ಬೇರೆ ಒಂದು ಅಪ್ಲಿಕೇಶನ್ ಗಳನ್ನ ಯೂಸ್ ಕೂಡ ಮಾಡ್ತಿದ್ವಿ. ಆದ್ರೆ ಈಗ ಈ ಒಂದು ವಾಟ್ಸ್ಆಪ್ ಅಲ್ಲೇ ಕೂಡ ಇನ್ಬಿಲ್ಟ್ ಕೂಡ ಮಾಡ್ಬಿಟ್ಟಿದ್ದಾರೆ, ಈಸಿಯಾಗಿ ನಾವು ಅದನ್ನ ಯೂಸ್ ಮಾಡ್ಬೋದು. ಹೇಗೆ ನಾ ತೋರಿಸ್ತೀನಿ, ಇಲ್ಲೊಂದು ಡಾಕ್ಯುಮೆಂಟ್ ಕೂಡ ಇಟ್ಕೊಂಡಿದ್ದೀನಿ ಮುಂದೆ. ಸಿಂಪಲ್ ಆಗಿ ಸ್ಕ್ಯಾನ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅದಾದ್ಮೇಲೆ ನೋಡ್ಬೋದು ಜಸ್ಟ್ ಈ ರೀತಿಯಾಗಿ ಕ್ಯಾಮ್ರಾನ ಇಟ್ಕೊಳ್ಳಿ ಸಾಕು, ಅದೇ ಆಟೋ ಕ್ಯಾಪ್ಚರ್ ಕೂಡ ಮಾಡುವಂತದ್ದು. ಫ್ರೆಂಡ್ಸ್ ನೋಡ್ಬೋದು ಆಟೋ ಕ್ಯಾಪ್ಚರ್ ಮಾಡ್ಬಿಟ್ಟು ಡೈರೆಕ್ಟ್ ಆಗಿ ಕ್ರಾಪ್ ಕೂಡ ಮಾಡುತ್ತೆ. ಅದಾದ್ಮೇಲೆ ಆ ಒಂದು ಇಮೇಜ್ ಅನ್ನ ಇನ್ನು ಕೂಡ ಎನ್ಹಾನ್ಸ್ ಮಾಡುತ್ತೆ ಮತ್ತೆ ಕಾಂಟ್ರಾಸ್ಟ್ ಜಾಸ್ತಿ ಮಾಡುತ್ತೆ. ಸೊ ಈ ರೀತಿ ಡಾಕ್ಯುಮೆಂಟ್ ಅನ್ನ ಸೆಂಡ್ ಮಾಡ್ಬೇಕು ಅಂದ್ರೆ ಜಸ್ಟ್ ವಾಟ್ಸ್ಆಪ್ ಮೂಲಕ ನಾವೀಗ ಈಸಿ ಸೆಂಡ್ ಕೂಡ ಮಾಡ್ಬೋದು. ಅದಾದ್ಮೇಲೆ ಏನಾದ್ರು ಚೇಂಜಸ್ ಮಾಡಕ್ಕಿತ್ತು ಅಂದ್ರೆ ಇಲ್ಲಿ ಆಪ್ಷನ್ ಕೂಡ ಇದೆ, ಅದನ್ನು ಕೂಡ ಚೇಂಜಸ್ ಕೂಡ ಮಾಡ್ಕೊಬಹುದು. ಅದಾದ್ಮೇಲೆ ಸೆಂಡ್ ಮಾಡ್ಬೇಕು ಅಂದ್ರೆ ಕೆಳಗಡೆ ನೆಕ್ಸ್ಟ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸೆಂಡ್ ಅಂತ ಕೂಡ ಬರುತ್ತೆ, ಸೆಂಡ್ ಮೇಲೆ ಕ್ಲಿಕ್ ಮಾಡ್ತಾ ನನಗೆ ಈ ಒಂದು ಡಾಕ್ಯುಮೆಂಟ್ ಪಿ ಡಿ ಎಫ್ ನ ರೂಪದಲ್ಲಿ ನಿಮ್ಮ ಫ್ರೆಂಡಿಗೆ ಆಗಿರ್ಬೋದು, ಯಾರಿಗೆ ಕಳಿಸ್ತೀರಾ ಅವ್ರಿಗೆ ಡೈರೆಕ್ಟ್ ಆಗಿ ಸೆಂಡ್ ಆಗ್ಬಿಡುತ್ತೆ. ಈ ಫೀಚರ್ ಅಂತೂ ನಂಗೆ ಸಖತ್ ಇಷ್ಟ ಆಯ್ತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಇನ್ನ ಮೂರನೇದಾಗಿ ಮುಂಚೆ ನಾವು ವಾಟ್ಸ್ಆಪ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂದ್ರೆ ಲೈಕ್ ಮೆಸೇಜ್ ಸೆಂಡ್ ಆಗ್ತಾ ಇಲ್ಲ ಅಂದ್ರೆ ಸ್ಟೇಟಸ್ ಸೆಂಡ್ ಆಗ್ತಿಲ್ಲ ಅಂದ್ರೆ ವಾಟ್ಸ್ಆಪ್ ಪದೇ ಪದೇ ಕ್ರಾಶ್ ಆಗ್ತಿದೆ ಅಂದ್ರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡುದು ಅಂತ ತುಂಬಾ ತಲೆ ಬಿಸಿ ಕೂಡ ಆಗಿತ್ತು. ಆದ್ರೆ ಈಗ ವಾಟ್ಸ್ಆಪ್ ಟೀಮ್ ಅವರು ರಿಪೋರ್ಟ್ ಇಶ್ಯೂ ಅಂತ ಒಂದು ಹೊಸ ಸೆಟ್ಟಿಂಗ್ ಅನ್ನ ಕೂಡ ಆಡ್ ಮಾಡಿದ್ರೆ ನಿಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಅಷ್ಟೇ ಅಲ್ಲಿ ಸ್ಕ್ರೀನ್ ಶಾಟ್ ಅನ್ನ ಸೆಂಡ್ ಮಾಡಿ ಮೆಸೇಜ್ ನ ಹಾಕಿದ್ರೆ ಸಾಕು, ನಿಮ್ಮ ಪ್ರಾಬ್ಲಮ್ ಅಲ್ಲಿ ಸಾಲ್ವ್ ಕೂಡ ಆಗುತ್ತೆ. ಹೇಗೆ ಅಂದ್ರೆ ಸಿಂಪಲ್ ಗೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಸೊ ಇಲ್ಲ ಈ ಸೆಟ್ಟಿಂಗ್ಸ್ ಅನ್ನ ಕೂಡ ತೆಗೆದಿದ್ರೆ ಸಿಂಪಲ್ ಆಗಿ ಪ್ರೊಫೈಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಇಲ್ಲಿ ನೋಡ್ಬೋದು ಸೆಂಡ್ ಫೀಡ್ಬ್ಯಾಕ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು send feedback to help resolve technical issues. ಅಂದ್ರೆ ಅದೇ ಹೇಳಿದ್ನಲ್ಲ, ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ ವಾಟ್ಸ್ಆಪ್ ಅಲ್ಲಿ ಆಗ್ತಿದೆ ಅಂದ್ರೆ ತುಂಬಾ ಈಸಿಯಾಗಿ ನೀವು ಇಲ್ಲಿಂದ ರಿಪೋರ್ಟ್ ಕೂಡ ಮಾಡ್ಬೋದು. ಓಕೆ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನಿಮ್ಮ ಇಶ್ಯೂ ಏನಿರುತ್ತೆ ಅದನ್ನ ಡಿಸ್ಕ್ರೈಬ್ ಮಾಡಿ. ಅದಾದ್ಮೇಲೆ ಕೆಳಗಡೆ ನೋಡ್ಬೋದು ಯಾವ ತರ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀರಾ ಆ ಒಂದು ಸ್ಕ್ರೀನ್ ಶಾಟ್ ಅನ್ನು ಕೂಡ ಅಪ್ಲೋಡ್ ಮಾಡಿ ಸೆಂಡ್ ಮೇಲೆ ಕ್ಲಿಕ್ ಮಾಡಿದ್ರೆ with in twenty four hours ಒಳಗೆ ವಾಟ್ಸ್ಆಪ್ ಟೀಮ್ ಕಡೆಯಿಂದ ನಿಮ್ಮ ಅಕೌಂಟ್ ಅನ್ನು ಒಂದ್ಸಲಿ ಚೆಕ್ ಮಾಡಿಬಿಟ್ಟು ಪ್ರಾಬ್ಲಮ್ ನ ಸಾಲ್ವ್ ಕೂಡ ಮಾಡುವಂತ ಇದೊಂದು ಸೂಪರ್ ಆಗಿರೋ ಅಪ್ಡೇಟ್ ಕೂಡ ಆಗಿದೆ. ಏನಕ್ಕೆ ಅಂದ್ರೆ ತುಂಬಾ ಜನ ಪ್ರಾಬ್ಲಮ್ ನ ಸಮ್ಟೈಮ್ಸ್ ಫೇಸ್ ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಯಾರಿಗೆ ಕೇಳಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಏನು ಕೂಡ ಗೊತ್ತಿರಲ್ಲ. ಆದ್ರೆ ನೀವೀಗ ಡೈರೆಕ್ಟ್ ಆಗಿ ವಾಟ್ಸ್ಆಪ್ ಟೀಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಇನ್ನ ನಾಲ್ಕನೇ ಫ್ಯೂಚರ್, ಯಾವ್ದಾರ ಒಂದು ಪ್ರೊಫೈಲ್ ನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಜಿ I F ಅಂದ್ರೆ ಗಿಫ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವಿಲ್ಲಿ ಯಾರಿಗಾರು ಗಿಫ್ ಅನ್ನ ಸೆಂಡ್ ಮಾಡ್ಬೇಕು ಅಂದ್ರೆ ಅದನ್ನೀಗ ಸ್ಟಿಕ್ಕರ್ ಆಗಿ ಇಲ್ಲಾಂದ್ರೆ ಅದನ್ನ ಎಡಿಟ್ ಮಾಡಿ ತುಂಬಾ ಸೆಂಡ್ ಕೂಡ ಮಾಡ್ಬೋದು. ಸಿಂಪಲ್ ಆಗಿ ಯಾವ್ದಾರ ಒಂದು ಗಿಫ್ಟ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದನ್ನ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ. ಅದಾದ್ಮೇಲೆ ಇದನ್ನ ಸ್ಟಿಕ್ಕರ್ ಆಗಿ ಸೆಂಡ್ ಮಾಡ್ಬೇಕಂದ್ರೆ ಸೆಂಡ್ ಆ ಸ್ಟಿಕ್ಕರ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ನೋಡ್ಬೋದು ಈ ರೀತಿಯ ಸ್ಟಿಕ್ಕರ್ ಡೈರೆಕ್ಟ್ ಆಗಿ ಸೆಂಡ್ ಕೂಡ ಆಗುತ್ತೆ. ಅದೇ ರೀತಿಯಾಗಿ ನೀವು ಗಿಫ್ ಆಗಿ ಸೆಂಡ್ ಮಾಡ್ಬೇಕು ಇಲ್ಲಾಂದ್ರೆ ಈ ಒಂದು ಗಿಫ್ ಅನ್ನ ಎಡಿಟ್ ಮಾಡ್ಬೇಕು ಅಂದ್ರೆ ಸಿಂಪಲ್ ಆಗಿ ಎಡಿಟ್ ಆಸ್ ಗಿಫ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದಾದ್ಮೇಲೆ ಕೆಳಗಡೆ ಕ್ಯಾಪ್ಷನ್ ರೈಟ್ ಮಾಡ್ಬಿಟ್ಟು ತುಂಬಾ ಈಸಿಯಾಗಿ ನೀವು ಸೆಂಡ್ ಅನ್ನ ಕೂಡ ಮಾಡ್ಬೋದು. ಮತ್ತೆ ಇನ್ನೊಂದು ಆಪ್ಷನ್ ಕೂಡ ಬಿಟ್ಟಿದ್ದಾರೆ, ಎಡಿಟ್ ಆಸ್ ಸ್ಟಿಕ್ಕರ್ ಅಂತ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದಾದ್ಮೇಲೆ ನೀವು ಇಲ್ಲಿಂದ ಈ ಒಂದು ಸ್ಟಿಕ್ಕರ್ ನ ತುಂಬಾ ಈಸಿಯಾಗಿ ಎಡಿಟ್ ಕೂಡ ಮಾಡ್ಬೋದು. ನೋಡ್ಬೋದು ರೀತಿಗೆ ಸೆಲೆಕ್ಟ್ ಮಾಡ್ಕೊಂಡು ಏನಾದ್ರು ಟೆಕ್ಸ್ಟ್ ಅನ್ನ ಆಡ್ ಮಾಡ್ತೀರಾ ಅಂದ್ರೆ ಇಲ್ಲಿ ಆಡ್ ಕೂಡ ಮಾಡ್ಬೋದು.
ಸೊ ನೋಡ್ಬೋದು, ಈ ರೀತಿಗೆ ಆಡ್ ಕೂಡ ಮಾಡಿ ಆಡ್ ಮಾಡಿ ಸಿಂಪಲ್ ಆಗಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಡೈರೆಕ್ಟ್ ಆಗಿ ಈ ಒಂದು ಸ್ಟಿಕ್ಕರ್ ಸೆಂಡ್ ಕೂಡ ಆಗ್ಬಿಡುತ್ತೆ. ಫ್ರೆಂಡ್ಸ್, ಇನ್ನ ಐದನೇದಾಗಿ ಈ ಒಂದು ಫೀಚರ್ ಕೂಡ ಸಖತ್ತಾಗಿದೆ. ನೀವೀಗ ವಿಡಿಯೋ ಕಾಲ್ ಬ್ಯಾಕ್ ಗ್ರೌಂಡ್ ಅನ್ನ ತುಂಬಾ ಈಸಿ ಚೇಂಜ್ ಕೂಡ ಮಾಡ್ಬೋದು. ಹೇಗೆ ಅಂದ್ರೆ ನೀವು ಯಾರಿಗಾರು ನಿಮ್ಮ ಗರ್ಲ್ ಫ್ರೆಂಡ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ವಿಡಿಯೋ ಕಾಲ್ ಅಲ್ಲಿ ಮಾತಾಡ್ತಿದ್ದೀರಾ ಅಂದ್ರೆ ಮುಂಚೆ ಕೇವಲ ಕಲರ್ಸ್ ಗಳನ್ನ ಮಾತ್ರ ಚೇಂಜ್ ಮಾಡ್ತಿತ್ತು, ಅಂದ್ರೆ ಬ್ಯಾಕ್ ಗ್ರೌಂಡ್ ಕಲರ್ ಗಳನ್ನ ಮಾತ್ರ ಚೇಂಜ್ ಮಾಡ್ತಿತ್ತು. ಆದ್ರೆ ಈಗ ಎ ಐ ಮೂಲಕ ತುಂಬಾ ಈಸಿ ನಿಮ್ಗೆ ಇಷ್ಟ ಬಂದಿರೋ ಬ್ಯಾಕ್ ಗ್ರೌಂಡ್ ನ ಆಡ್ ಕೂಡ ಮಾಡ್ಬೋದು. ಸಿಂಪಲ್ ಯಾರಿಗಾರು ವಿಡಿಯೋ ಕಾಲ್ ಮಾಡಿ ಅದಾದ್ಮೇಲೆ ಅಲ್ಲಿ ಮೇಲ್ಗಡೆ ಒಂದು ಐಕನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕೆಳಗಡೆ ಸ್ವೈಪ್ ಮಾಡಿ ಕ್ರಿಯೇಟ್ ಎ I back ground ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನಿಮ್ಗೆ ಯಾವ ತರ ಬ್ಯಾಕ್ ಗ್ರೌಂಡ್ ಬೇಕು, ಲೈಕ್ ಸ್ಟುಡಿಯೋ ಆಗಿರ್ಬೋದು, ಹೊರಗಡೆ ಇರೋ ತರ, ಇಲ್ಲಾಂದ್ರೆ ಮನೆ ಒಳಗೆ ಇರೋ ತರ ಪ್ರಾಂಪ್ಟ್ ಅನ್ನು ಎಂಟರ್ ಮಾಡಿದ್ರೆ ಅಂದ್ರೆ ಇನ್ಸ್ಟಂಟ್ ಗೆ ಎ ಐ ಒಂದು ಇಮೇಜ್ ಅನ್ನ ರೆಡಿ ಕೂಡ ಮಾಡ್ತೇವೆ. ಮತ್ತೆ ಇನ್ಸ್ಟಂಟ್ ಆಗಿ ನಿಮ್ಮ ವಿಡಿಯೋ ಬ್ಯಾಕ್ ಗ್ರೌಂಡ್ ಗೆ ಆ ಒಂದು ಇಮೇಜ್ ಅನ್ನ ಆಡ್ ಕೂಡ ಮಾಡುವಂತದ್ದು. ಈ ಒಂದು ಫೀಚರ್ ಕೂಡ ಅಷ್ಟೇ ಸಖತ್ತಾಗಿದೆ. ಪ್ರತಿಯೊಬ್ಬರು ಕೂಡ ತುಂಬಾ ಈಸಿಗೆ ಯೂಸ್ ಮಾಡೋದು ಮತ್ತೆ ಎಲ್ರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಇದು ಯೂಸ್ ಆಗೇ ಆಗುತ್ತೆ ಮತ್ತೆ ಇಷ್ಟನ ಕೂಡ ಆಗುತ್ತೆ. ಫ್ರೆಂಡ್ಸ್, ಇನ್ನ ಆರನೇದಾಗಿ, ಆದ್ರೆ ಈ ಒಂದು ಫ್ಯೂಚರ್ ಇನ್ನೂ ಕೂಡ ವಾಟ್ಸ್ಆಪ್ ಅಲ್ಲಿ ಬಂದಿಲ್ಲ. ಫ್ಯೂಚರ್ ಅಲ್ಲಿ ಬಂತು ಅಂದ್ರೆ ಪಕ್ಕ ತುಂಬಾ ಜನಕ್ಕೆ ಯೂಸ್ ಆಗುತ್ತೆ. ಏನಕ್ಕೆ ಅಂದ್ರೆ ನಾವು ಮುಂಚೆ ಮೀಟಿಂಗ್ ಅನ್ನ ಕಂಡಕ್ಟ್ ಮಾಡಬೇಕು, ಬೇರೆ ಜೊತೆ ಮೀಟಿಂಗ್ ಅನ್ನ ಮಾಡ್ಬೇಕು ಅಂದ್ರೆ ಗೂಗಲ್ ಮೀಟ್ ಅಂದ್ರೆ ಝೂಮ್ ಅನ್ನ ಯೂಸ್ ಕೂಡ ಮಾಡ್ತಾ ಇದ್ವಿ. ಆದ್ರೆ ಈಗ ವಾಟ್ಸ್ಆಪ್ ಅಲ್ಲಿ ಇನ್ನ ಸ್ವಲ್ಪ ದಿನದಲ್ಲಿ ಶೆಡ್ಯೂಲ್ ಮೀಟಿಂಗ್ ಅನ್ನೋ ಒಂದು ಫ್ಯೂಚರ್ ಕೂಡ ಬರ್ತದೆ. ಅದ್ ನಿಮ್ಗೆ ಕಾಲ್ ಸೆಕ್ಷನ್ ಅಲ್ಲಿ ಇಲ್ಲ ಅಂದ್ರೆ ಮೆಸೇಜ್ ಸೆಕ್ಷನ್ ಕೂಡ ನೋಡಕ್ಕೆ ಸಿಗ್ಬೋದು. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ಮೀಟಿಂಗ್ ಅನ್ನ ಶೆಡ್ಯೂಲ್ ಕೂಡ ಮಾಡ್ಬೋದು, ಅಂದ್ರೆ ಮೀಟಿಂಗ್ ಅನ್ನ ಲೈವ್ ಆಗಿ ಹೋಸ್ಟ್ ಕೂಡ ನೀವು ಮಾಡ್ಬೋದು. ಇದರಿಂದ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅಗತ್ಯನೇ ಕೂಡ ಇರೋದಿಲ್ಲ. ತುಂಬಾ ಈಸಿ ನೀವು ವಾಟ್ಸ್ಆಪ್ ಇಂದಾನೆ ಮೀಟಿಂಗ್ ಅನ್ನ ಹೋಸ್ಟ್ ಕೂಡ ಮಾಡ್ಬೋದು ಮತ್ತೆ ವಾಟ್ಸ್ಆಪ್ ನ ಥ್ರೂ ಮೀಟಿಂಗ್ ಅನ್ನ ಮಾಡ್ಬೋದು. ತುಂಬಾ ಜನಕ್ಕೆ ಈ ಒಂದು ಫ್ಯೂಚರ್ ಆಲ್ರೆಡಿ ರೋಲ್ ಔಟ್ ಕೂಡ ಆಗ್ತಿದೆ. ಸೊ ನಿಮ್ಗೆ ಬಂದಿದೆಯಾ ಇಲ್ವಾ ಅಂತ ಪ್ರತಿಯೊಬ್ರು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟು ಫ್ಯೂಚರ್ಲಿ ಯಾವ ಫ್ಯೂಚರ್ ತುಂಬಾ ಇಷ್ಟ ಆಯ್ತು ಅಂತ ಪ್ರತಿಯೊಬ್ರು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಯ್ತಾರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. Thank you for watching. Subscribe ಮಾಡದೆ ಹೋಗಬೇಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ.